ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕತೆ ಮುಂದುವರಿಯುತ್ತದೆ. ಜಯನಗರದ ಸ್ನೇಹಿತನ ಜೊತೆ ಅರ್ಧ ರೈಸ್ ವಿಚಾರವನ್ನು ಹಂಚಿಕೊಂಡ ನಂತರ, ಸರಿ ಅಲ್ಲಿ ಬಿಟ್ಟು ನಮ್ಮ ಮನೆಗೆ ಬಾ, ಆಮೇಲೆ ರೂಮ್ ವ್ಯವಸ್ಥೆ ಮಾಡೋಣ ಎಂದು ಹೇಳಿದ. ಅವನ ಮಾತನ್ನು ನಂಬಿಕೊಂಡು ಒಂದು ದಿನ ಸ್ನೇಹಿತನ ಮನೆಗೆ ತನ್ನ ಎಲ್ಲ ಲಗೇಜನ್ನು ತೆಗೆದುಕೊಂಡು ಹೊರಡುತ್ತಾನೆ. ಅಲ್ಲಿಂದ ಬರುವಷ್ಟರಲ್ಲಿ ರಾತ್ರಿ 9 ಆಗಿತ್ತು. ಸ್ನೇಹಿತನ ಮನೆಗೆ ಹೋದರೆ ಅವನ ತಾಯಿ ಇಲ್ಲ, ಎಲ್ಲೋ ಹೋಗಿದ್ದಾನೆ ಅನ್ನುತ್ತಾರೆ. ಈ ಹುಡುಗನಿಗೆ ದಿಕ್ಕೇ ತೋಚುವುದಿಲ್ಲ. ಮತ್ತೆ ಮೇನ್ ರೋಡಿಗೆ ಹೋಗಿ ಕಾಯಿನ್ ಬೂತಿನಿಂದ ಕಾಲ್ ಮಾಡುತ್ತಾನೆ. ಫೋನ್ ರಿಂಗ್ ಆಗುತ್ತದೆ, ತೆಗೆಯೋದೇ ಇಲ್ಲ. ಮತ್ತೆ ಅವನ ಮನೆ ಹತ್ತಿರ ಬರುತ್ತಾನೆ. ಸ್ನೇಹಿತ ಒಳಗಡೆ ಇದ್ದರೂ ಅವರ ತಾಯಿ ಮತ್ತೆ ಇಲ್ಲ ಎನ್ನುತ್ತಾರೆ. ಎಷ್ಟು ಸಲ ಬರುತ್ತೀಯಾ ಎಂದು ಜೋರು ಧ್ವನಿಯಲ್ಲಿ ಹೇಳುತ್ತಾರೆ. ಮೃದು ಸ್ವಭಾವದ ಈ ಹುಡುಗ ಬೇಜಾರಿಂದ ಅಲ್ಲೇ ಹತ್ತಿರದಲ್ಲಿದ್ದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪಾರ್ಕ್ಗೆ ಹೋಗಿ ಮಲಗುತ್ತಾನೆ. ಬೆಳಗ್ಗೆ ಎಚ್ಚರ ಆಗುವಷ್ಟರಲ್ಲಿ ಜನಗಳೆಲ್ಲ ವಾಕ್ ಮಾಡುತ್ತಿರುತ್ತಾರೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಕತೆಗಳನ್ನು share ಮಾಡಿ, comment ಮಾಡಿ, ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲನ್ನು ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.